ಎಲ್ರಿಗೂ ನಮಸ್ಕಾರ. ಇಲ್ಲ, CG ಆಸ್ಪತ್ರೆ ನಮ್ಮ ಜಿಲ್ಲಾ ಆಸ್ಪತ್ರೆ. ನಾನು ಕೂಡ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಕಮಿಟಿನಲ್ಲಿದ್ದೇನೆ, ಹೌದ್ರಾ? ಸೊ ಆದ್ದರಿಂದ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ವಿಸಿಟ್ ಕೂಡ ಮಾಡಿದ್ದೀನಿ ಚೆನ್ನೈ ಮತ್ತು ಬೇರೆ ಸ್ಟೇಟ್ಸಿಗೆ ಹೋದಾಗ ಈಗಾಗಲೇ. ಸೊ ಅದರಿಂದ ನನಗೇನು ಎಕ್ಸ್ಪೆಕ್ಟೇಷನ್ ಅಂದರೆ, ನಮ್ಮ district hospital first of all cleanliness, ಆಮೇಲೆ ಅವೈಲಬಿಲಿಟಿ ಆಫ್ ಡ್ರಗ್ಸು. ನೀವು ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ PGs ಇರ್ಬೋದು, ಡಾಕ್ಟರ್ಸಿಗೆ ಒಂದು ಜನೌಷಧಿದು ಕಂಪ್ಲೀಟ್ ಲಿಸ್ಟು, ಆಮೇಲೆ ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ನಮ್ಮಲ್ಲೇ ಆಗಬೇಕು, ಯಾಕೆ ಹೊರಗಡೆ ಕಳಿಸ್ತಾ ಇದ್ದೀರಾ ಅದ್ರ ಬಗ್ಗೆ. ಆಮೇಲೆ ನಮ್ಮ MRI scan work ಆಗ್ತಾ ಇದ್ರೆ, CT MRI?
CT scan ನಮ್ಮಲ್ಲಿ ಇದೆ ಮೇಡಮ್. MRI scan ಈಗ ವರ್ಷ ಬರಬೇಕಾಗಿತ್ತು ಮೇಡಮ್, ಈಗ ಬರುತ್ತೆ, ಟೆಂಡರ್ ಆಗಿದೆ.
ಅಲ್ಲ, ಯಾವಾಗ ಬರುತ್ತೆ ಅದು ಆಗಿದೆ ಅಂದರೆ? MRI scan unit ಯಾವಾಗ ಬರುತ್ತೆ? ಆಯಿತು, ಈಗ ಅದರಿಂದ ಅದನ್ನು ಏನಾದರೂ ನಾವು ಸರ್ಕಾರಕ್ಕೆ ಒಂದು ಲೆಟ್ರ್ ಕೊಟ್ಟು ನೀವು ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಸರ್ಕಾರದವರು ಬಾಪೂಜಿ ಆಯಿತು ಅಥವಾ ಬೇರೆ ಯಾವ್ದಾದ್ರು ಆಸ್ಪತ್ರೆಗೆ ಒಂದು ರೇಟ್ ಸರ್ಕಾರದಿಂದ ಫಿಕ್ಸ್ ಮಾಡಿ ಆ ರೇಟ್ನಲ್ಲಿ ನಾವು MRI scan ಮಾಡಿಸ್ಕೊಂಡು ಬರಲಿಕ್ಕೆ ಬಡ ಪೇಷಂಟ್ಸಿಗೆ ಒಂದು ಅನುಕೂಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ಲಾಸ್ಟ್ ಟೈಮ್ ಕೊಟ್ಟಿರುವಂತಹ ಏನೇನು ತೀರ್ಮಾನಗಳಾಗಿದ್ವು CG ಆಸ್ಪತ್ರೆ ಬಗ್ಗೆ, ಅದ್ರದ್ದು ಒಂದು ಕಂಪ್ಲೀಟ್ ರಿಟನ್ ಲೆಟರ್ ನನಗೆ ಬೇಕು, ಏನೇನು ಮಾಡಿದ್ದೀರಾ ಅಂತ. ಆಮೇಲೆ ಅಲ್ಲಿರುವಂತಹ ಸಿಬ್ಬಂದಿಯವರು ಬಯೋಮೆಟ್ರಿಕ್ಸ್ ಹಾಕಿ ಎಷ್ಟು ಜನ ಫಿಸಿಕಲಿ ಪ್ರೆಸೆಂಟ್ ಇರ್ತಾರೆ, ಆಮೇಲೆ ನಮ್ಮದು ಎಮರ್ಜೆನ್ಸಿ ಆಯಿತು, ಟ್ರಯಾಜ್ ಏರಿಯಾದಲ್ಲಿರೋ ಸರ್ವಿಸಸ್ಸು, ಆಮೇಲೆ ಎಂಟೈರ್ ವಾರ್ಡ್ಸ್ ಕ್ಲೆನ್ಲಿನೆಸ್. ಸುಮಾರು ಸಲ ಬಂದು ನೋಡ್ತೀವಿ CG ಆಸ್ಪತ್ರೆ ಟ್ಯಾಂಕ್ ಹೆಂಗಿದೆ ಅಥವಾ ಹೈಜೀನ್ ಈ ರೀತಿ ಇದೆ, ಪೇಷಂಟಿಂದು ಎಷ್ಟು ಗುಣ, ನಾವು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಅಲ್ಲಿರೋ ನರ್ಸಿಂಗ್ ಕೇರ್ ಯಾವ ಥರ ಇದೆ, ಇದೆಲ್ಲ ವಿಭಾಗನೂ ನೋಡ್ಕೋಬೇಕಾಗುತ್ತೆ ಒಂದೊಂದೇ. ಈಗ ಲಾಸ್ಟ್ ಟೈಮ್ ಏನೇನು ಸಜೆಷನ್ಸ್ ಕೊಟ್ಟಿದ್ದೀವಿ, ಅದ್ರದ್ದು ಏನು ನೀವು ಮಾಡ್ಕೊಂಡು ಬಂದಿದ್ದೀರಾ ಚೇಂಜಸ್ಸು, ಅದು ಒಂದು ಬೇಕು. ಜೊತೆಗೆ ಹೇಳಿದ್ವಲ್ಲ, MRI ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಎಲ್ಲಿ ಹೋದ್ರೂ ಅದನ್ನು ಕೇಳ್ತಾರೆ MRI ಬಗ್ಗೆ. ಇದ್ರ ಜೊತೆಗೆ ಮೇನ್ ಬರೋದು ಮಕ್ಕಳು ಟ್ರೀಟ್ಮೆಂಟು, ತಾಯಂದ್ರ ಟ್ರೀಟ್ಮೆಂಟು. ನೆಕ್ಸ್ಟ್ ನೀವು ವರದಿ ಒಪ್ಪಿಸುವಾಗ ಅದನ್ನು ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡ್ತೀವಿ.
Okay, thank you.